ಇವತ್ತಿನ ಸ್ಟೋರಿ ಬಂದು ತುಂಬಾ ಇಂಟರೆಸ್ಟಿಂಗ್ ಇದೆ. ಶ್ರೀರಾಮನ ಅಂತ್ಯ ಹೇಗಾಯಿತು ಗೊತ್ತೇ? ಅಂತ್ಯ. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಶ್ರೀರಾಮ ಎಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಆದರೆ ಶ್ರೀರಾಮನು ಹೇಗೆ ಮರಣ ಹೊಂದಿದನು ಎಂದು ಯಾರಿಗೆ ಗೊತ್ತಿಲ್ಲ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶ್ರೀರಾಮನ ಕೊನೆಯ ದಿನ ಯಮನು ಶ್ರೀರಾಮನನ್ನು ಕರೆದುಕೊಂಡು ಹೋಗಲು ಬರುತ್ತಾನೆ. ಆದರೆ ಯಮನಿಗೆ ಅವನ ಅರಮನೆ ಹತ್ತಿರಕ್ಕೂ ಅಲ್ಲ, ರಾಜ್ಯಕ್ಕೂ ಕೂಡ ಕಾಲಿಡಲು ಆಗುವುದಿಲ್ಲ. ಏಕೆಂದರೆ ಅಲ್ಲಿ ಇದ್ದದ್ದು ಶ್ರೀರಾಮನ ಭಕ್ತ ಹನುಮಂತ. ಯಾವಾಗಲೂ ಶ್ರೀರಾಮನ ಜೊತೆ ಇರುತ್ತಿದ್ದ, ಶ್ರೀರಾಮನಿಗೆ ಏನೂ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಿದ್ದ ಹನುಮಂತ. ಆದ್ದರಿಂದ ಯಮನಿಗೆ ಶ್ರೀರಾಮನ ರಾಜ್ಯದೊಳಗೆ ಕಾಲಿಡಲು ಸಹ ಹನುಮಂತ ಬಿಡುತ್ತಿರಲಿಲ್ಲ. ಒಂದು ದಿನ ರಾತ್ರಿ ಶ್ರೀರಾಮನ ಕನಸಿನಲ್ಲಿ ಶಿವನು ಬಂದು, ಶ್ರೀರಾಮ, ನಿನ್ನ ಅವತಾರ ಅಂತ್ಯಗೊಳ್ಳಲಿದೆ. ನಿನಗಾಗಿ ಯಮ ಆಚೆ ಕಾಯುತ್ತಿದ್ದಾನೆ. ಆದರೆ ನಿನ್ನ ಪ್ರಾಣವನ್ನು ಹೋಗಲು ಹನುಮಂತ ಬಿಡುತ್ತಿಲ್ಲ, ಯಮನಿಗೆ ಅಡ್ಡಗಾಲಾಗಿ ನಿಂತಿದ್ದಾನೆ ಎಂದು ತಿಳಿಸುತ್ತಾರೆ. ಅದಕ್ಕೆ ಶ್ರೀರಾಮನು ಇದನ್ನೆಲ್ಲ ಯೋಚಿಸಿ, ಹೌದಲ್ಲವೇ, ನನ್ನನ್ನು ಹನುಮಂತ ಪ್ರಾಣತ್ಯಾಗ ಮಾಡಲು ಬಿಡುವುದಿಲ್ಲ, ಈಗ ಏನು ಮಾಡುವುದು ಎಂದು ಯೋಚಿಸುತ್ತಾ ಮರುದಿನ ಸೀತೆಯು ಕೊಟ್ಟಿದ್ದ ಉಂಗುರವನ್ನು ಅರಮನೆಯ ಒಂದು ರಂಧ್ರದಲ್ಲಿ ಹಾಕಿ ಹನುಮಂತನನ್ನು ಕರೆದು, ಹನುಮಂತ, ಇದು ನನಗೆ ಸೀತೆಯು ಕೊಟ್ಟ ಉಂಗುರ, ದಯವಿಟ್ಟು ಇದನ್ನು ನನಗೆ ಹುಡುಕಿ ಕೊಡು ಎಂದು ಕೇಳುತ್ತಾರೆ. ಹನುಮಂತನು, ಪ್ರಭು ಶ್ರೀರಾಮ, ಇದು ನನಗೆ ಚಿಕ್ಕ ವಿಷಯ, ಇದಕ್ಕೆ ನೀವು ನನ್ನನ್ನು ಯಾಕೆ ಕೇಳುತ್ತಿದ್ದೀರಾ? ಸ್ವಲ್ಪ ಸಮಯ ಕೊಡಿ, ಯಾವ ಪಾತಾಳದಲ್ಲಿದ್ದರೂ ಕೂಡ ಉಂಗುರವನ್ನು ನಾನು ನಿಮಗೆ ಹುಡುಕಿ ತಂದು ಕೊಡುತ್ತೇನೆ ಎಂದು ಉತ್ತರಿಸುತ್ತಾನೆ. ಹನುಮಂತ ಆ ರಂಧ್ರದೊಳಗೆ ಹೋಗುತ್ತಾನೆ. ಉಂಗುರವು ಪಾತಾಳಕ್ಕೆ ಹೋಗಿದ್ದು ಹನುಮಂತನು ಅದನ್ನು ಹಿಂಬಾಲಿಸುತ್ತಾನೆ. ಪಾತಾಳದಲ್ಲಿ ಒಂದು ನಾಗಲೋಕ ಕಾಣಿಸುತ್ತದೆ. ಅಲ್ಲಿ ಒಬ್ಬ ನಾಗರಾಜನು ಹನುಮಂತನನ್ನು ನೋಡಿ, ಹನುಮಂತ, ಏನು ಇಲ್ಲಿ ಬಂದಿದ್ದೀಯಾ ಎಂದು ಕೇಳುತ್ತಾನೆ. ಹನುಮಂತನು ಹೇಳುತ್ತಾನೆ, ನನ್ನ ಪ್ರಭು ಶ್ರೀರಾಮನ ಉಂಗುರ ಈ ಪಾತಾಳ ಲೋಕಕ್ಕೆ ಬಿತ್ತು. ನೀವು ಅದನ್ನು ಎಲ್ಲಾದರೂ ನೋಡಿದ್ದೀರಾ? ನಾಗರಾಜನು, ಆ ಉಂಗುರಗಳು ಇಲ್ಲೇ ಇವೆ, ಬನ್ನಿ ನೋಡೋಣ ಎಂದು ಒಳಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಹನುಮಂತನು ನೋಡಿ ಆಶ್ಚರ್ಯಪಡುವನು, ಅಯ್ಯೋ, ಏನು ಇಷ್ಟು ಉಂಗುರಗಳಿವೆ? ನನಗೆ ಬೇಕಾಗಿದ್ದು ಒಂದೇ, ಆದರೆ ಇಲ್ಲಿ ಲಕ್ಷಾಂತರ ಉಂಗುರಗಳಿವೆ. ಇದರಲ್ಲಿ ಯಾವುದು ಶ್ರೀರಾಮನದು? ಇತ್ತ ಯಮನು ಹನುಮಂತನು ಹೋಗಿದ್ದನ್ನು ನೋಡಿ ಋಷಿವೇಷದಲ್ಲಿ ಶ್ರೀರಾಮನ ಹತ್ತಿರ ಬಂದು, ಪ್ರಭು, ನಿಮ್ಮ ಹತ್ತಿರ ನಾನು ಮಾತನಾಡಬೇಕು. ನಾನು ಮಾತನಾಡುತ್ತಿರುವುದನ್ನು ಯಾರೂ ನೋಡಬಾರದು. ನೋಡಿದರೆ ಅವರಿಗೆ ಮರಣದಂಡನೆ ಶಿಕ್ಷೆ ಇದೆ ಎಂದು ಹೇಳುತ್ತಾನೆ. ಶ್ರೀರಾಮನು ಲಕ್ಷ್ಮಣನ ಹತ್ತಿರ ಬಂದು, ಲಕ್ಷ್ಮಣ, ಇದು ನಿನ್ನ ಜವಾಬ್ದಾರಿ. ದ್ವಾರದೊಳಗೆ ಯಾರೂ ಬರಬಾರದು, ನೀನು ನೋಡಿಕೊಳ್ಳಬೇಕು ಎಂದು ಹೇಳುತ್ತಾನೆ. ಲಕ್ಷ್ಮಣನು ದ್ವಾರದ ಹತ್ತಿರ ಬಂದು ಕಾಯುತ್ತಿರುತ್ತಾನೆ. ಆಗ ಯಮನು ಶ್ರೀರಾಮನಿಗೆ, ಪ್ರಭು, ನಿಮ್ಮ ಅವತಾರದ ಅಂತ್ಯ ಬಂದಿದೆ, ನೀವು ಮತ್ತೆ ವಿಷ್ಣು ಅವತಾರ ತಾಳಬೇಕಾಗಿದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ಶ್ರೀರಾಮನು ಸರಿ ಎಂದು ಒಪ್ಪಿಕೊಳ್ಳುತ್ತಾರೆ.
ಆಗ ಮಹಾಕೋಪಿಷ್ಠನಾದ ದುರ್ವಾಸಮುನಿ ಶ್ರೀರಾಮನ ಹತ್ತಿರ ಮಾತನಾಡಲು ಬರುತ್ತಾರೆ. ಲಕ್ಷ್ಮಣನು, ಋಷಿಮುನಿಗಳೇ, ಈಗ ಶ್ರೀರಾಮನ ಹತ್ತಿರ ಹೋಗಲು ಆಗುವುದಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದು ಕೇಳುತ್ತಾನೆ. ಇದಕ್ಕೆ ಕೋಪಗೊಂಡ ದುರ್ವಾಸಮುನಿ, ನಾನು ಅಷ್ಟು ದೂರದಿಂದ ಶ್ರೀರಾಮನ ಹತ್ತಿರ ಬಂದಿದ್ದೇನೆ, ನೀನು ನನ್ನನ್ನು ತಡೆಯುತ್ತಿದ್ದೀಯಾ? ನಾನು ಶ್ರೀರಾಮನಿಗೆ ಶಾಪ ಕೊಡುತ್ತೇನೆ ಎಂದು ಅಪ್ಪಳಿಸುತ್ತಾರೆ. ಲಕ್ಷ್ಮಣನು ಯೋಚಿಸುತ್ತಾನೆ, ಒಳಗೆ ಬಿಟ್ಟರೂ ಕಷ್ಟ, ಬಿಡದಿದ್ದರೂ ಕಷ್ಟ, ನಾನು ಜೀವ ಹೋದರೂ ಪರವಾಗಿಲ್ಲ ಅಂತ ನೆನೆಸಿ ದ್ವಾರದ ಒಳಗೆ ಹೋಗುತ್ತಾನೆ. ಅಣ್ಣ, ದುರ್ವಾಸಮುನಿ ಬಂದಿದ್ದಾರೆ ಎಂದು ತಿಳಿಸುತ್ತಾನೆ. ಶ್ರೀರಾಮನು, ಅಯ್ಯೋ ಲಕ್ಷ್ಮಣ, ನೀನು ಏಕೆ ಒಳಗೆ ಬಂದೆ? ನಿನಗೆ ಗೊತ್ತಿಲ್ಲವೇ ಮರಣದಂಡನೆ ಶಿಕ್ಷೆ ಇರುತ್ತದೆ ಎಂದು ನೋವಿನಿಂದ ಹೇಳುತ್ತಾರೆ. ಏನು ಮಾಡಬೇಕೆಂದು ಗೊತ್ತಾಗದೆ ಶ್ರೀರಾಮನು ತನ್ನ ಗುರು ವಸಿಷ್ಠ ಮುನಿಯನ್ನು ಕೇಳುತ್ತಾರೆ. ವಸಿಷ್ಠರು, ಶ್ರೀರಾಮ, ನೀನು ಲಕ್ಷ್ಮಣನನ್ನು ಸಾಯಿಸಬೇಡ, ಅವನನ್ನು ದೂರ ಇಟ್ಟರೆ ಸಾಕು, ಅವನು ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರುತ್ತಾನೆ, ಅವನನ್ನು ಬಹಿಷ್ಕರಿಸು ಎಂದು ಸಲಹೆ ನೀಡುತ್ತಾರೆ. ಅದನ್ನು ಕೇಳಿದ ಲಕ್ಷ್ಮಣನು, ಅಣ್ಣ, ನಿನ್ನಿಂದ ದೂರ ಇರುವುದಕ್ಕಿಂತ ಸಾಯುವುದು ಮೇಲು ಎಂದು ನದಿಗೆ ಹೋಗಿ ಜಲಸಮಾಧಿ ಆಗುತ್ತಾನೆ. ಜೊತೆಗೆ ಅವನ ಹೆಂಡತಿಯು. ಶ್ರೀರಾಮನು ಭಾರವಾಗಿ ನೊಂದುಕೊಳ್ಳುತ್ತಾ, ನನ್ನ ತಮ್ಮ ಲಕ್ಷ್ಮಣನೇ ಹೋದ ಮೇಲೆ ನಾನು ಬದುಕಿ ಏನು ಮಾಡಲಿ ಎಂದು ನದಿಗೆ ಹೋಗಿ ಜಲಸಮಾಧಿ ಆಗಲು ನಿರ್ಧರಿಸುತ್ತಾರೆ. ಆ ಸಮಯದಲ್ಲಿ ಪಾತಾಳದಲ್ಲಿ ಹನುಮಂತನು ಎಲ್ಲಾ ಉಂಗುರವು ಒಂದೇ ತರವಾಗಿರುವುದನ್ನು ನೋಡಿ, ಇದು ಹೇಗೆ ಸಾಧ್ಯ ಎಂದು ನಾಗರಾಜನನ್ನು ಕೇಳುತ್ತಾನೆ. ನಾಗರಾಜನು, ಇದು ಎಲ್ಲ ಉಂಗುರವೂ ಶ್ರೀರಾಮನದೇ, ಇವನ್ನೆಲ್ಲ ನಿನ್ನನ್ನು ಇಲ್ಲಿ ಕಳುಹಿಸಲು ಉಪಾಯವಾಗಿ ಮಾಡಿದರು. ನಿನಗೆ ಗೊತ್ತಾದರೆ ನೀನು ಶ್ರೀರಾಮನ ಪ್ರಾಣತ್ಯಾಗವನ್ನು ತಡೆಯುತ್ತಿದ್ದೆ ಎಂದು ಹೇಳುತ್ತಾರೆ. ಹನುಮಂತನು ಆ ಮಾತು ಕೇಳಿ ಒಂದು ಉಂಗುರವನ್ನು ಎತ್ತಿಕೊಂಡು ಅಯೋಧ್ಯೆಗೆ ಬರುತ್ತಾನೆ. ಆದರೆ ಅಯೋಧ್ಯೆಯಲ್ಲಿ ಶ್ರೀರಾಮನಿಲ್ಲ. ನಂತರ ಗಾಳಿಯಲ್ಲಿ ಹಾರುತ್ತಾ ಒಂದು ನದಿಗೆ ಬರುತ್ತಾನೆ. ಅಲ್ಲಿ ಶ್ರೀರಾಮನು ಜಲಸಮಾಧಿಯಾಗುತ್ತಿರುವ ದೃಶ್ಯವನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ಇದು ನನ್ನಿಂದಲೇ ಆಗಿದ್ದು, ನಾನು ಒಂದು ನಿಮಿಷ ತಡವಾಯಿತು ಎಂದು ಹೇಳುತ್ತಾನೆ. ಹನುಮಂತನ ಆಕ್ರಂದನ ಮುಗಿಲು ಮುಟ್ಟುತ್ತದೆ. ಅಷ್ಟೊತ್ತಿಗಾಗಲೇ ಶ್ರೀರಾಮನು ವಿಷ್ಣುವಿನ ರೂಪದಲ್ಲಿ ಬಂದು, ಹನುಮಂತ, ನಿನ್ನದು ಯಾವುದೇ ತಪ್ಪಲ್ಲ, ನೀನು ಎಷ್ಟು ಪ್ರಯತ್ನಿಸಿದರೂ ಮರಣವನ್ನು ತಡೆಯಲು ಸಾಧ್ಯವಿಲ್ಲ, ಇದು ನನ್ನ ಇಚ್ಛೆ ಎಂದು ಹೇಳುತ್ತಾರೆ. ಅದಕ್ಕೆ ಹನುಮಂತನು, ಪ್ರಭು, ನೀವು ಇಲ್ಲದ ಮೇಲೆ ನಾನು ಈ ಭೂಮಿಯಲ್ಲಿ ಏನು ಮಾಡಲಿ? ನನ್ನನ್ನು ಕರೆದುಕೊಂಡು ಹೋಗಿ ಎಂದು ಕೇಳುತ್ತಾನೆ. ಅದಕ್ಕೆ ಶ್ರೀರಾಮನು, ಹನುಮಂತ, ನೀನು ಚಿರಂಜೀವಿ, ನೀನು ಭೂಮಿಯಲ್ಲಿ ಉಳಿದು ಧರ್ಮವನ್ನು ಕಾಪಾಡಬೇಕು, ಅಧರ್ಮವನ್ನು ನಾಶ ಮಾಡಬೇಕು. ನೀನು ಯಾವಾಗಲೂ ಶ್ರೀರಾಮನ ಭಕ್ತನೇ ಎಂದು ಆಶೀರ್ವದಿಸುತ್ತಾರೆ. ಇದಾಗಿತ್ತು ಶ್ರೀರಾಮನ ಅಂತ್ಯ ಕಥೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.